ಸಮಸ್ಯೆಗಳು ಸಹಜ. ಯಾವುದಕ್ಕೂ ಆತಂಕಪಡುವ ಅಗತ್ಯವಿಲ್ಲ. ಪ್ರತಿ ಸಮಸ್ಯೆಗೂ ಉತ್ತರ ಇದ್ದೇ ಇರುತ್ತದೆ. ಸಂಕೀರ್ಣ ಬದುಕಿನಲ್ಲಿ ತಾಳ್ಮೆ ತುಂಬಾ ಮುಖ್ಯ. ಪ್ರತಿ ಕ್ಷಣದ ಸಂತಸವನ್ನು ಅನುಭವಿಸಬೇಕು. ಜಗತ್ತಿನ ಚರಾಚರಗಳ ಬದುಕು ಇದಕ್ಕೆ ಹೊರತಲ್ಲ. ಲೋಕದ ಜಂಜಡಗಳಿಗೆ ಮನುಷ್ಯ ತಲ್ಲಣಿಸಬಾರದು. ಎಲ್ಲ ಜೀವಿಗಳನ್ನು ದೈವಶಕ್ತಿಯು ತಾಯಿಯ ರೀತಿಯಲ್ಲಿ ರಕ್ಷಿಸುತ್ತದೆ ಎಂಬುದನ್ನು ಹಲವು ಉದಾಹರಣೆಗಳ ಮೂಲಕ ಈ ಕೀರ್ತನೆ ಪ್ರಸ್ತುತಪಡಿಸುತ್ತದೆ.
Problems are natural. There is no need to worry about anything. There is an answer to every problem. Patience is very important in a complex life. One should enjoy every moment of happiness. The life of the world's creatures is no exception to this. One should not be shaken by the troubles of the world. This hymn presents through many examples that the divine power protects all living beings like a mother.
ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸಬೇಡ ಓ ಮನವೇ, ತಾಳ್ಮೆ ಇಟ್ಟುಕೋ. ಎಲ್ಲರನ್ನೂ ಕಾಪಾಡುವ ದೇವರು ನಿನ್ನನ್ನು ತಪ್ಪದೇ ಕಾಪಾಡುತ್ತಾನೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ.
Do not waver, O mind, be patient. There is no doubt that the one who protects everyone will surely protect you as well.
ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ? ಪುಟ್ಟಿಸಿದ ಸ್ವಾಮಿ ತಾ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಯಾರಾದರೂ ನೀರು ಹಾಕುವುದಿಲ್ಲ. ಅದನ್ನು ಬೆಳೆಸಿದ ದೇವರು ತಾನೇ ಅದರ ಜವಾಬ್ದಾರಿ ಹೊತ್ತುಕೊಳ್ಳುತ್ತಾನೆ. ಆತ ಗಟ್ಟಿಯಾಗಿ ಅದನ್ನು ಕಾಪಾಡುತ್ತಾನೆ. ಈ ವಿಷಯದಲ್ಲಿ ಯಾವ ಶಂಕೆಯೂ ಇಲ್ಲ.
For the tree that grows on the hilltop, no one pours water or takes care of it. The Creator, who caused it to sprout, takes full responsibility for it. He ensures its sustenance with unwavering commitment, and there is no doubt about it.
ಅಡವಿಯೊಳಗಾಡುವ ಮೃಗಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರವಿತ್ತವರು ಯಾರೋ? ಪಡೆದ ಜನನಿಯ ತೆರದಿ ಸ್ವಾಮಿ ಹೊಣೆಗೀಡಾಗಿ ಬಿಡದೆ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ಅಡವಿಯಲ್ಲಿರುವ ಮೃಗಗಳು ಮತ್ತು ಪಕ್ಷಿಗಳಿಗೆ ಪ್ರತಿಯೊಮ್ಮೆ ಆಹಾರವನ್ನು ಕೊಡುವವರು ದೇವರೇ. ನಮ್ಮನ್ನು ಜನ್ಮ ಕೊಡಿಸಿದ ತಾಯಿ ತಂದೆ ಯಾರು ಬೇಕಾದರೂ ಆಗಬಹುದು, ಆದರೆ ದೇವರು ಅವರಿಗೂ ಹೆಚ್ಚು ಹೊಣೆ ಹೊತ್ತವನು. ಆತ ನಿಶ್ಚಯವಾಗಿ ನಮ್ಮನ್ನು ರಕ್ಷಿಸುತ್ತಾನೆ, ಇದರಲ್ಲಿ ಸಂಶಯವೇ ಇಲ್ಲ.
The one who provides food time and again to the animals and birds in the forest is none other than God. While our birth may be credited to our parents, it is God who takes ultimate responsibility for us. He unfailingly protects us, and there is no doubt about it.
ನವಿಲಿಗೆ ಚಿತ್ರ ಬರೆದವರು ಯಾರು? ಪವಳದ ಲತೆಗೆ ಕೆಂಪಿಟ್ಟವರು ಯಾರು? ಸವಿಮಾತಿನರಗಿಳಿಗೆ ಹಸುರು ಬರೆದವರು ಯಾರು? ಅವನೇ ಸಲಹುವನು, ಇದಕ್ಕೆ ಸಂಶಯವಿಲ್ಲ.
ನವಿಲಿಗೆ ಅದ್ಭುತ ಚಿತ್ರವನ್ನು ಬರೆದಿದ್ದಾವನೋ, ಪವಳದ ಲತೆಗೆ ಕೆಂಪು ಬಣ್ಣವನ್ನು ನೀಡಿದ್ದಾವನೋ, ಸವಿಮಾತುಗಳನ್ನು ಮಾತನಾಡುವ ಪರಿವಾಳಕ್ಕೆ ಹಸಿರು ಬಣ್ಣವನ್ನು ನೀಡಿದ್ದಾವನೋ, ಅದೇ ದೇವರು ನಮ್ಮನ್ನು ಕಾಪಾಡುತ್ತಾನೆ. ಇದರಲ್ಲಿ ಯಾವುದೇ ಶಂಕೆ ಇಲ್ಲ.
The one who painted the peacock so beautifully, who gave the coral its red hue, and who adorned the sweet-talking parrot with green, that same God will protect us. There is no doubt about it.
ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗಾಹಾರ ತಂದೀವರಾರು? ಬಲ್ಲಿದನು ಕಾಗಿನೆಲೆಯಾದಿಕೇಶವರಾಯ. ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಕಲ್ಲುಗಳಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆ ಎಲ್ಲಿಗೋ ಹೋಗಿ ಆಹಾರವನ್ನು ತರುವವರು ದೇವರೇ. ಕಾಗಿನೆಲೆಯನ್ನು ನಡೆಸುವ ಆದಿಕೇಶವರಾಯನಂತೆ ಅವನು ಎಲ್ಲರನ್ನೂ ಕಾಪಾಡುತ್ತಾನೆ. ಇದರಲ್ಲಿ ಯಾವುದೇ ಸಂಶಯವಿಲ್ಲ.
For the frogs that are born on the rocks and croak, it is God who ensures they find their food wherever it may be. Just as Adikeshavaraya sustains the world, he protects everyone without fail. There is no doubt about it. Dear students, if you find these lessons explained is helpful, please share this video with your friends. Subscribe to our channel for simple and clear lesson explanations. Check the description for links to other lesson summaries and join our WhatsApp channel for daily Kannada and Hindi lessons, useful phrases and grammar tips. Start learning today and speak confidently.